ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ AnuShree kannadathi. ನಾವೀಗ ಹೊರಟಿದ್ದೀವಿ ಕಬ್ಬಾಳಮ್ಮನ ದರ್ಶನ ಮಾಡೋಣ ಅಂತ ಎಲ್ಲರೂ ಕಾರಲ್ಲಿ. ಈ ನಮ್ಮ ತಂಗಿ, ನಮ್ಮ ತಂಗಿ ಫ್ರೆಂಡು, ನಮ್ಮ ಪುಣ್ಯಶ್ರೀ ಎಲ್ಲರೂ ಹೊರಟಿದ್ವಿ. ಹಾಗೆ ಹೋಗ್ತಾ ಸೀದಾ ನೇಚರ್ನ ನೋಡ್ಕೊಂಡು ತುಂಬ ಎಂಜಾಯ್ ಮಾಡಿದ್ವಿ. ಸಾತ್ನೂರು ಬಸ್ ಸ್ಟ್ಯಾಂಡ್ ಇದು. ಹಾಗೆ ಸೀದಾ ಸ್ಟ್ರೈಟ್ ಬಂದು ಲೆಫ್ಟಿಗೆ ಬಂದರೆ ಇಲ್ಲಿ ಕಬ್ಬಾಳಮ್ಮನ ದರ್ಶನ ಮಾಡೋದಕ್ಕಂತಲೇ ಫಸ್ಟೇ ಹೂವು, ಸೊಪ್ಪು, ತರಕಾರಿಗಳೆಲ್ಲ ಇಟ್ಬಿಟ್ಟಿದ್ದಾರೆ. ಹೀಗೆ ನೋಡ್ಕೊಬೋದು. ಹಳ್ಳಿ ಕಡೆ ಬಂದರೆ ಏನಪ್ಪ ಅಂತಂದರೆ ಯಾವ ಚಿಂತೆ ಏನೇ ಇದ್ರೂ ಎಲ್ಲ ಮರ್ತು ಹೋಗ್ತೀವಿ. ಈ ಹಳ್ಳಿ ಮನೆಗಳೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಹಾಗೆ ಆ ಕಡೆ ಈ ಕಡೆ ಹೂವು, ಗಿಡ, ಮರ, ನೇಚರ್ ಎಲ್ಲ ನೋಡ್ಕೊಂಡು ಬರ್ತಿದ್ವಿ. ಹೀಗೆ ಬರ್ತಾ ಮುಂದೆ ಒಂದು ಮನೆ ಹತ್ರ ಫುಲ್ ಜನ ನಿಂತಿದ್ರು. ಏನಂತ ನೋಡಿದ್ರೆ ಜಗಳ ನಡೀತಿದೆ. ಹಾಗೆ ಮುಂದೆ ಬಂದರೆ ನಮ್ಮ ಲಗೇಜ್ ಆಟೋ ಗೊತ್ತಲ್ಲ, ಹಳ್ಳಿ ಕಡೆ ಎಷ್ಟು ಚೆನ್ನಾಗಿ ಕುತ್ಕೊಂಡಿದ್ದಾರೆ ನೋಡಿ. ಏನೇ ಹೇಳಿ, ಏನೇ ಕಾರು ಏನೇ ಇದ್ರೂ ಈ ಆಟೋಲ್ ಹೋಗೋ ಮಜಾನೇ ಬೇರೆ. ನಮ್ಮ ತಂಗಿ ಈ ಕೀರ್ತಿಶ್ರೀ ಅಂತೂ ಯಾವ ಫೋಟೋ ವೀಡಿಯೋಗೂ ಬರೋದಿಲ್ಲ. ಮತ್ತು ಇದೇ ನೋಡಿ ಕಬ್ಬಾಳಮ್ಮನ ಬೆಟ್ಟ. ಇಲ್ಲಿಗೆ ನಾನು ಚಿಕ್ಕವಳಿದ್ದಾಗ ಒಂದು ಸತಿ ಹತ್ತಿದ್ದೆ. ದೇವ್ರೇ, ಏನಿದು ಇಷ್ಟೊಂದು ಜನ! ಇವತ್ತು ಪೌರ್ಣಮಿ ಆಗಿರೋದ್ರಿಂದ ಎಷ್ಟು ಜನ ತುಂಬಿಕೊಂಡಿದ್ದಾರೆ ಇಲ್ಲಿ. ಆದರೂ ದರ್ಶನ ಮಾಡೋದಕ್ಕಂತೂ ಆಗಲ್ಲ. ನಾವು ಹೋದ್ವಿ, ಹೋಗಿ ಎಷ್ಟಾಗುತ್ತೋ ಅಷ್ಟು ಹಾಗೆ ಒಳಗೆ ಹೋಗೋಣ ಅಂತ ಹೋದ್ವಿ. ಜನ ನೋಡಿ ಹಾಗೆ ಸುಸ್ತಾಗ್ಬಿಟ್ಟು ಆಚೆ ಕಡೆಯಿಂದನೇ ನಾವೂ ಪೂಜೆ ಮಾಡಿದ್ವಿ. ಹಾಗೆ ಸೀದಾ ನಡ್ಕೊಂಡು ಬಂದೆ, ಮುಂದೆ ಏನಿದೆ ನೋಡೋಣ ಅಂತ, ಎಲ್ಲಾದರೂ ಹೂವು ಇದೆಯಾ ಅಂತ. ಇಲ್ಲೊಂದು ಅಜ್ಜಿ ಪಾಪ ಇಪ್ಪತ್ತು ರೂಪಾಯಿ ಒಂದು ಮೊಳ ಅಂತ ಮಾರ್ಕೊಂಡು ಹೂವು ಕೊಡೋಣ ಅಂತ ಬಂದರು. ನಾವು ಎರಡು ಮೊಳ ತೊಗೊಂಡ್ವಿ. ಇಲ್ಲಿ ನೋಡಿದ್ರೆ ಅವರೆಕಾಯಿ, ಬೇಲ್ದಕಾಯಿ ಎಲ್ಲ ಮಾರ್ತಾಯಿದ್ರು. ಬೇಲ್ದಕಾಯಿ ಏನಪ್ಪ ಯಾಕೆ ಮಾರ್ತಾರೆ ಅಂದರೆ, ಆ ತಾಯಿಗೆ ಬೇಲ್ದಕಾಯಿ ಅಂದರೆ ಇಷ್ಟ ಅಂತೆ. ನಾವು ನೆನೆಸ್ಕೊಂಡು ಏನಾದರೂ ಆ ಕಾಯಿನ ಒಡೆದಾಗ ಅದು ಎರಡು ಭಾಗ ಆದರೆ ಒಳ್ಳೇದಾಗುತ್ತೆ ಅಂತ. ತೆಂಗಿನಕಾಯಿನ ಯಾವ ರೀತಿ ಹೊಡಿತಾರೋ ಅದೇ ರೀತಿ ಬೇಲದ ಕಾಯಿನೂ ಹಾಗೆ ಹೊಡಿತಾರೆ. ಮತ್ತು ನಾವು ಒಳಗಡೆ ಹೋಗಿ ದರ್ಶನ ಮಾಡೋಣ ಅಂದರೆ ಜನ ನೋಡೇ ಗಾಬರಿ ಆಗ್ಬಿಡ್ತು. ಗಾಬರಿಯಾಗಿ ಸುಸ್ತೇ ಆಗ್ಬಿಡ್ತು ಒಂಥರ. ಆಮೇಲೆ ಇಲ್ಲೇ ಒಂದು ಸ್ವಾಮೀಜಿ ಇದ್ದರು, ಅವ್ರ ಹತ್ರ ಸ್ವಲ್ಪ ಬಟ್ಟು ಅದು ಇದು ಎಲ್ಲ ಎಗ್ಸ್ಕೊಂಡು ಇಲ್ಲೇ ಹೊರಗಡೆಯಿಂದನೇ ಪೂಜೆ ಮಾಡೋಣ ಅಂತ ಇವ್ರನ್ನೂ ಒಂದೆರಡು ಮಾತಾಡ್ಸೋಣ, ಏನು ಹೇಳ್ತಾರೆ ಅಂತ ನಾವು ಮಾತಾಡಿಸ್ತಾ ಇದ್ವಿ. ತುಂಬ ಚೆನ್ನಾಗಿ ಮಾತಾಡ್ತಾಯಿದ್ರು.
ಯಾವಾಗ ಕಡಿಮೆ ಆಗ್ತಾ ಇರ್ತತ?
ಶ್ರಾವಣ ತಿಂಗಳಲ್ಲಿ ಸ್ವಲ್ಪ ಕಡಿಮೆ ಆಯ್ತು.
ಹಾ, ನೀವ್ ಯಾವಾಗ್ಲೂ ಇಲ್ಲೇ ಇರ್ತೀರಾ?
ನಾವು ತಿಂಗಳಲ್ಲಿ ನಾಲ್ಕು ದಿನ ಇರ್ತೀವಿ.
ನಾಲ್ಕು ದಿನ.
ಕೇಳಿಸ್ಕೊಂಡ್ರಿ ಅಲ್ವಾ, ಇವರು ತಿಂಗಳಲ್ಲಿ ಬರೀ ನಾಲ್ಕೇ ದಿನ ಬರ್ತಾರಂತೆ. ಮತ್ತು ಹಾಗೆ ಏನು ಮಾಡೋಣ ಅಂತ ಇದ್ವಿ, ಆಚೆನೇ ಪೂಜೆ ಮಾಡ್ಕೊಳ್ಳೋಣ ಅಂತ ನಾವೆಲ್ಲರೂ ಹಿಂಗೆ ನಿಂತ್ಕೊಂಡು ಮೊದಲು ನಮ್ಮ ಅಜ್ಜಿ ತೀರ್ಥ ಎಲ್ಲ ಎರಚೋಣ ಅಂದ್ಬಿಟ್ಟು ತೆಂಗಿನಕಾಯಿ ಎಲ್ಲ ಒಡೆದು ಅದ್ರಲ್ಲಿ ಬರುವಂಥ ತೀರ್ಥನ ನಮ್ಮೆಲ್ರಿಗೂ ಎರಚ್ತಾಯಿದ್ರು. ಹುಣ್ಣಿಮೆ ಬೇರೆ, ಹಾಗೆ ಹೋಗೋದು ಬೇಡ, ತಾಯಿ ದರ್ಶನ ಅಂತೂ ಮಾಡೋಕ್ಕಾಗಲಿಲ್ಲ, ಆಚೆಯಿಂದನೇ ಪೂಜೆ ಮಾಡೋಣ ಅಂತ ಹೇಳ್ತಿ ಮಾಡಿದ್ರು. ಆಮೇಲೆ ನಾನು ಈಸ್ಕೊಂಡು ನಾನು ಪೂಜೆ ಮಾಡಿದೆ. ಅಮ್ಮ ತಾಯಿ ಕಬ್ಬಾಳಮ್ಮ ಎಲ್ರಿಗೂ ಒಳ್ಳೇದು ಮಾಡು, ಎಲ್ಲರಿಗೂ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಮ್ಮ ಅಂತ ನಾವೆಲ್ಲರೂ ಪೂಜೆ ಮಾಡಿಕೊಂಡು ಈ ಥರ.
ನೆಕ್ಸ್ಟ್ ಇನ್ನೇನು ಮಾಡೋದು, ಇಷ್ಟು ದೂರ ಬಂದಿದ್ದೀವಿ, ಹಂಗೆ ಹೋಗೋದು ಬೇಡ, ತಡೆ ಆದರೂ ಒಡೆಸ್ಕೊಂಡು ಹೋಗೋಣ ಅಂತ ಸರಿ ಹೋದ್ವಿ ಒಳಗೆ. ಅಲ್ಲಿ ಹೋಗ್ತಾ ದಾರೀಲಿ ಒಂದು ಬೊಂಬೆ ಸಿಕ್ತು. ಆ ಬೊಂಬೆ ಅಂತೂ ನಂಗೆ ತುಂಬಾ ಇಷ್ಟ ಆಯಿತು. ಆದರೆ ಈ ಎರಡು ಜೋಡಿ ಬೊಂಬೆಗೆ ಇನ್ನೂರೈವತ್ತು ರೂಪಾಯಿ ಹೇಳ್ಬಿಟ್ರು. ನಾನು ನೂರು ರೂಪಾಯಿಗೆ ಜೋಡಿ ಕೇಳಿದೆ, ಅವ್ರು ಕೊಡಲಿಲ್ಲ. ಆಮೇಲೆ ಹಾಗೆ ಬೇಜಾರಾಗಿ ಅದನ್ನ ವಾಪಸ್ ಅವ್ರಿಗೆ ಕೊಟ್ಟು ವಾಪಸ್ ಮುಂದೆ ಬಂದೆ. ಹಾಗೆ ಬಂದ್ವಿ, ನೋಡಿದ್ರೆ ಇಷ್ಟೊಂದು ರಶ್ಶು, ಸಿಕ್ಕಾಪಟ್ಟೆ ರಶ್ಶು, ಹೇಳೋಕ್ಕೆ ಆಗ್ತಿಲ್ಲ. ಅದ್ರಲ್ಲಿ ಬೇರೆ ಇಲ್ಲಿ ಕಬ್ಬಾಳಮ್ಮ ದೇವಸ್ಥಾನದಲ್ಲಿ ಏನೋ ರೆಡಿ ಮಾಡ್ತಾ ಇದ್ದಾರೆ. ಫುಲ್ಲು ಜಲ್ಲಿ ಕಲ್ಲು ಹಾಕಿ ಕಾಲೆಲ್ಲ ಚುಚ್ಚಾಕ್ಬಿಡ್ತು. ಆಮೇಲೆ ಏನು ಮಾಡೋಣ ಅಂತ ಹಾಗೆ ಹೋಗಿ ತಡೆ ಒಡೆಸ್ಕೊಂಡು ವಾಪಸ್ಸು ಹೋದ್ವಿ. ನನ್ನ ಚಾನಲ್ ನಿಮಗೇನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ತಪ್ಪದೇ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹೀಗೆ ಬೇರೆ ಬೇರೆ ದೇವಸ್ಥಾನ ತೋರಿಸ್ತೀನಿ.